ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಕ್ಯಾಬೇಜ್ ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಅಂತ ಬನ್ನಿ. ಇದು ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗಿಂತ. ಮೊದಲಿಗೆ ಬಾಣಲೆನ ತಗೋರಿ, ಅದಕ್ಕೆ ಎಣ್ಣೆಯನ್ನು ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ನಂತರ ಸಾಸಿವೆ ಮತ್ತು ಜೀರಿಗೆನ ಹಾಕಬೇಕು. ಅದು ಸಿಡಿದ ಮೇಲೆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆನ ಸ್ವಲ್ಪ ಕಂದು ಬಣ್ಣದ ಬರೋವರೆಗೂ ಹುರಿಬೇಕು. ನಂತರ ಉದ್ದುದ್ದ ಆಗಿ ಹೆಚ್ಚಿರುವಂತಹ ಈರುಳ್ಳಿ, ನಂತರ ಕರಿಬೇವು, ಟೊಮೊಟೊನ ಒಂದು ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ನಡೆಯುತ್ತೆ. ಅದು ಸ್ವಲ್ಪ ಎಲ್ಲ ಬೆಂದ ಮೇಲೆ ಕ್ಯಾಬೇಜನ್ನು ಹಾಕಬೇಕು. ಕ್ಯಾಬೇಜನ್ನು ತುಂಬ ಸಣ್ಣಗೆ ಉದ್ದ ಉದ್ದ ಹಾಗೆ ಕಟ್ ಮಾಡಿದ್ದೀನಿ.
ಆದಷ್ಟು ಮುಚ್ಚಿ ಬೇಯಿಸೋಕ್ಕೆ ಟ್ರೈ ಮಾಡಬೇಕು.
ಆದಷ್ಟು ಸಣ್ಣನೇ ಕಟ್ ಮಾಡಬೇಕು ಇದನ್ನು. ಆನಂತರ ಅದೆಲ್ಲ ಹಾಕಿದ ಮೇಲೆ ಅದಕ್ಕೆ ಉಪ್ಪು ಹಾಕಿ, ನಂತರ ಅರಿಶಿನ ಹಾಕಿ ಅದನ್ನು ಮುಚ್ಚಿ ಬೇಯಿಸಬೇಕು.
ನೋಡಿ, ಕ್ಯಾಬೇಜ್ ಬೇಯ್ತಾ ಇದೆ. ಇದರಲ್ಲಿರೋ ನೀರಿನ ಅಂಶನೇ ಸಾಕಾಗುತ್ತೆ ಇದು ಬೇಯಲಿಕ್ಕೆ. ಆವಾಗವಾಗ ಇದಕ್ಕೆ ತಿರುಗಿಸ್ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇನ್ನೊಂದು, ಈ ಕ್ಯಾಬೇಜ್ ಸ್ವಲ್ಪ ತಳ ಹಿಡಿಯೋದ್ರಿಂದ ಅದು ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬೇಯ್ತಾ ಇದೆ. ಬೆಂದ ಮೇಲೆ ಅದ್ರ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಬರುತ್ತೆ. ನೋಡಬಹುದು, ಕ್ಯಾಬೇಜ್ ಪಲ್ಯ ಇವಾಗ ಬೆಂದಿದೆ. ಇವಾಗ ಇದಕ್ಕೆ ಅಚ್ಕಾರದ ಪುಡಿಯನ್ನು ಹಾಕಬೇಕು. ಈಗ ಅಚ್ಕಾರದ ಪುಡಿಯನ್ನು ಹಾಕಿದ ಮೇಲೆ ಒಂದು ಐದು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಹಾಕಬೇಕು. ನಂತರ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಜಜ್ಜಿ ಹಾಕೋಬೇಕು ಕೊನೆಗೆ. ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಇವಾಗ ಈ ಕ್ಯಾಬೇಜ್ ಪಲ್ಯಗೆ ಚಪಾತಿನ ರೆಡಿ ಮಾಡ್ಕೊಳ್ಬೇಕು. ನೋಡಬಹುದು, ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ಇದಕ್ಕೆ ಯಾವುದೇ ನೀರನ್ನು ಹಾಕದೆ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಬಿಸಿ ಬಿಸಿ ಚಪಾತಿಯೊಂದಿಗೆ ಕ್ಯಾಬೇಜ್ ಪಲ್ಯ ತಿನ್ನಲು ತುಂಬ ಚೆನ್ನಾಗಿತ್ತು. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.